ಖುಷಿ ಆಗ್ತಾ ಇದ್ಯಾ ಖಂಡಿತ ಖುಷಿ ಆಗ್ತಾ ಇದೆ ಈ ದಿನ ಅನ್ಕೊಂಡಿದ್ರ ನೀವು ಹೆಂಗೆ ನನಗೆ ಗೊತ್ತಿಲ್ಲ ನೀವು ಬರ್ತೀರಿ ನನಗೆ ಗೊತ್ತಿಲ್ಲ ಇದು ಬಂದಿರೋದು ರಾಖಿ ಹಬ್ಬ ಆಲ್ರೆಡಿ ಆಗಿದೆ ಇರ್ಲಿ ಯಾವತ್ತ ಕಟ್ಟಿದ್ರು ರಾಕಿನಿ ಆಶೀರ್ವಾದ ಮಾಡಿ ದೇವ್ರು ಒಳ್ಳೇದ್ ಮಾಡಲಿ ಅದಕ್ಕೆ ಹ್ಯಾಂಡ್ ಮಾಡಿ ಸಾಕು ಶೇಕ್ ಹ್ಯಾಂಗ್ ಮಾಡಿ ಸಾಕು ಒಂದು ಖುಷಿ ಅಮ್ಮಂಗೆ ಉದ್ಘಾಟನೆ ಮಾಡಕ್ ಬರ್ತಾ ಇರೋದು ಮೊದ್ಲಕ್ಕಿಗ್ ತುಂಬದಂಗೆ ಖುಷಿಯಾಗಿ ಎಲ್ಲ ಒಳ್ಳೇದಾಗಿ ನೆರವೇರ್ಲಿ ಈ ಸರ ದಾಸರಾ ತುಂಬಾ ಖುಷಿಯಾಗಿ ಬಂದಿರೋರೆಲ್ಲ ಆರೋಗ್ಯವಾಗಿ ಕ್ಷೇಮವಾಗಿ ಅವರವ್ರ ಮನೆಗೆ ಹೋಗ್ಲಿ ಒಳ್ಳೆ ರೀತಿ ನೆರವೇರ್ಲಿ ಅನ್ನೋದೇ ಖುಷಿ ಧನ್ಯವಾದಗಳು ಸಪ್ರೇಟ್ ವೇಕಲ್ ಇದೆ ಸಾಕು ನೋಡಿ ಇದೊಂಥರ ತಾಯಿ ಮನೆ ಬಾದ್ಯ ನೋಡಿ ಸೀರೆ ಕೊಡ್ತಾ ಇದ್ರೆ ಇದು ನಾನ್ ಆ ಯಸರಾ ಹಬ್ಬದಿನೇ ಉಟ್ಕೊಳ್ತಿದ್ದೆ ದಸರಾ ದಿನನೇ ಇದನ್ನ ನಾನು ಉಟ್ಕೊಳ್ತೀನಿ ಖುಷಿ ಆಗ್ತಾ ಇದೆ ಅಮ್ಮಾಗ್ಲೂ ಖುಷಿ ಆಗ್ತಾ ಇದೆ ಖಂಡಿತ ಕಳಿಸ್ತೀನಿ ತುಂಬಾ ಹೆಮ್ಮೆ ಆಗ್ತಾರೆ ಎಲ್ರಿಗೂ ಸಿಗಲ್ಲ ಈ ಋಣ ನನಗಿತ್ತು ನಾನು ತಂದಿದ್ದೀನಿ ಸುಮ್ನೆ ಸಿಗಲ್ಲ ಎಲ್ಲರೂ ಬೇಕು ಆ ಹೆಸರು ಈ ಹೆಸರು ಇದ್ರ ಮೇಲೆ ನನ್ನ ಹೆಸರು ಬಂದಿದೆ ಸುಮ್ಮನೆ ನನಗೆ ಸಿಗಲ್ಲ ಎಲ್ಲೋ ಹೋಗ್ತಿದ್ದವಳು ನಾನು ಇಲ್ಲಿ ಬಂದು ತಗೋಬೇಕು ಅಂದ್ರೆ ಆ ತಾಯಿ ಆತ್ಮೆ ನಿಜವಾಗ್ಲೂ ಇದು ಮಹತ್ವವಾದದ್ದು ಈ ಇದ್ರಷ್ಟು ಪವಿತ್ರ ಹೆಣ್ಮಕ್ಳು ಬೇರೆ ಏನು ಬರ್ತಾರೆ ಇನ್ನೇನು ಕೇಳ್ತಾಳೆ ಇಲ್ಲಿ ಹೆಣ್ಮಗಳು ಇನ್ ಏನು ಕೇಳಲ್ಲ ದಿಕ್ಕಿಂತ ದೊಡ್ಡ ಬದುಕಿದವರೆಗೂ ಇಷ್ಟೇ ಕೇಳೋದು ದುಡ್ಡೇ ನನ್ನ ಜೊತೆ ಹಾಕಲ್ಲ ಚಿನ್ನ ಏನು ಹಾಕಲ್ಲ ಏನು ಹಾಕ್ತಾರೆ ಹೋದ ತಕ್ಷಣ ಎರಡು ನಿಮಿಷಕ್ಕೆ ಎಷ್ಟೊತ್ತಕ್ಕೆ ಹೋಗ್ತೀರಾ ಅಂತ ಕೇಳ್ತಾರೆ ಎರಡೇ ನಿಮಿಷ ಆಚೆ ಹಾಕ್ತಿರ್ತಾರೆ ಎಲ್ಲಿ ಮಲಗಿಸ್ತೀರಾ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತೀರಾ ಪೋಷಣಮ ಆಯ್ತಾ ಹಂಗೇನ ಹೋಗ್ಬಿಟ್ರೆ ಪೋಷ್ಣ ಆಯ್ತಾ ಸೀದಷ್ಟು ಪೋಷಣಕ ಮನೆಗ ಒಳಗ ಆಚೆನಾ ಬೇರೆ ಏನಿಲ್ಲ ಇರೋವರೆಗೂ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡಿ ಅದು ಕೆಟ್ಟ ಕಮೆಂಟು ಒಳ್ಳೆ ಕಮೆಂಟು ಎಲ್ಲ ಬರ್ತಾ ಇರ್ತವೆ ಅದ್ರ ಬಗ್ಗೆ ತಲೆ ಬಟ್ ಒಳ್ಳೆ ಕೆಲಸ ನೀವು ಮಲಗ ನಾನು ಅವ್ರಿಗೆ ಊಟ ಹಾಕಿದ್ದೀನಿ ಸಮಾಧಾನ ಆಯ್ತು ಒಬ್ರಿಗೇನೋ ಏನೋ ಒಂದು ಒಳ್ಳೇದು ಮಾಡಿದೀನಿ ಅಂತ ನಿಮ್ಮ ಆತ್ಮ ಸಾಕ್ಷಿಕ್ ಸಮಾಧಾನ ಆಯ್ತಲ್ಲ ಅಷ್ಟೇ ಇದೆ ಬೇರೆ ಏನೂ ಇಲ್ಲ ಅಲ್ಲಿ ದಯವಿಟ್ಟು ಕೈಯಲ್ಲಾದ್ರೂ ಒಳ್ಳೇದ್ ಕೆಲಸ ಮಾಡಿ ಕಲ್ಲದ ಮಾತ್ರ ಹಾಕಬೇಡಿ ಯಾರೋ ಅನ್ನ ತಿಂತಾ ಇರ್ತಾರೆ ನೀವು ಊಟ ಹಾಕದ ಹೋದ್ರೂ ಪರವಾಗಿಲ್ಲ ಮನೆ ದಾರಿ ತೋರಿಸಿ ಅದೂ ತೋರ್ಸಿಲ್ವಾ ದಯವಿಟ್ಟು ನೆಂದೆ ಇದ್ಬಿಡಿ ತಿಂತ ಆಗ್ತಾನುಡಿಗ್ರ ಕಿತ್ಕೋಬೇಡಿ ಅದೃಷ್ಟ ಪಾಪ ಇನ್ನೊಂದಿಲ್ಲ ಯಾಕಂದ್ರೆ ಅನ್ನ ತಿನ್ ತಿನ್ಬೇಕಾದ್ರೆ ತಟ್ಟೆ ಕಸಗಳಿದ್ಯಲ್ಲ ಅದು ಮಹಾಪಾಪ ಮಾಡ್ಬಿಡಿ ಕೆಲಸ ದಯವಿಟ್ಟು ಆ ಕೈಯಲ್ಲಾದ್ರೂ ಒಳ್ಳೇದು ಮಾಡಿ ಸಹಾಯ ಮಾಡಿ ಬೆಳೆಸಿ ತುಂಬಾ ಬೆಳೆಸಿ ನಮ್ಮವರ ಹತ್ರ ಬೆಳೆಸಿ ಬೇಡ ಭಾವ ಮಾಡೋದಕ್ಕೆ ಮಾಡ್ದೆ ಭಾವ ಎಷ್ಟು ಮಾಡ್ಲಿಕ್ಕೆ ಸತ್ಯ ಅಲ್ವಾ ಮನುಷ್ಯ ಮನುಷ್ಯರಲ್ಲಿ ಬೇಕಾದಂತ ಒಂದು ಪ್ರೀತಿ ವಿಶ್ವಾಸ ಆ ಒಂದು ಐಕ್ಯತೆ ಒಬ್ರಿಗೊಬ್ರು ಹಂಚ್ಕೊಡ್ತಕ್ಕಂಥ ಮನಸ್ಥಿತಿ ಒಬ್ರದೊಬ್ರು ನಂಬತಕ್ಕಂತಹ ಪರಿಸ್ಥಿತಿ ಅದು ಬೇಕಾಗಿರೋದು ಇವತ್ತಿನ ನಮ್ಮ ಜನಗಳಿಗೆ ಅಲ್ವಾ ಅಂತ ಪ್ರೀತಿ ವಿಶ್ವಾಸ ಅದ್ರಲ್ಲಿ ಬದು ಸಾಕ್ಷೆ ಅದ್ರಲ್ಲಿರ್ತಕ್ಕ ಒಂದು ನೆಮ್ಮದಿ ಇನ್ ಯಾವ್ದ್ರಲ್ಲೂ ಕೂಡ ಇಲ್ಲ ಇವತ್ತು ಖುಷಿ ಅನ್ನಿಸ್ತಾ ಖಂಡಿತ ಖುಷಿ ಅನ್ನಿಸ್ತಾ ಇದೆ ಏನಾದ್ರು ಇದಕ್ಕೆ ಮುಂಚೆ ಅರ್ಧ ಗಂಟೆ ಮುಂಚೆ ಇಲ್ಲ ಅಳ ನಾನು ಪಡಿದ್ದೆ ಸುಮ್ನೆ ಕೂತಿದ್ದೆ ನೀವು ಫೋನ್ ಮಾಡಿ ಅಚಾಲಕವಾಗಿ ಬಂದ್ರಲ್ಲ ನೀವು ಅದೇನೋ ಇದೆಲ್ಲ ಯೋಗ ಯೋಗ ಅಂತ ಅನ್ಸತ್ತೆ ನೀವು ಬರ್ಬೇಕು ಅಂತ ಲೆಕ್ಕಾಚಾರ ಮಾಡ್ಕೊಂಡು ಬರ್ಲಿಲ್ಲ ನಾನು ನಿಮ್ಮನ್ನ ಆಹ್ವಾನಿಸ್ಬೇಕು ಅಂತ ಆಹ್ವಾನಿಸ್ಲಿಲ್ಲ ನೀವೇ ಹುಡ್ಕೊಂಡು ಬಂದ್ರೆ ಏನೋ ಒಂದು ಋಣ ಬಂದ ಅದ್ರಲ್ಲಿ ಜಾತಿ ಮತ ಯಾವ ಕೂಡ ಅಡ್ಡ ಬರಲಿಲ್ಲ ಅಷ್ಟೇ ನಮ್ಮ ನಮ್ಮ ಧರ್ಮದ ಆಚರಣೆಗಳು ನಮ್ಮ ನಮ್ಮ ಆಧ್ಯಾತ್ಮಿಕವಾದಂತ ಉನ್ನತಿಗೆ ಇರುತ್ತೆ ಅದು ನಾವು ನಮ್ಮ ಮನೆಯಲ್ಲೇ ಆಚರಿಸ್ಬೇಕು ತುಂಬಾ ಆತ್ಮಗತವಾದಂತ ಕ್ರಿಯೆ ಅದು ನಮ್ಮ ಸಾರ್ವಜನಿಕ ಸಂಬಂಧಗಳಿಗೆ ನಮ್ಮ ಸಾರ್ವಜನಿಕ ಬದುಕಿಗೆ ನಮ್ಮ ದೇಶದ ಪ್ರಗತಿಗೆ ನಮ್ಮ ದೇಶಕ್ಕೆ ತೇತಾದಂತ ಒಂದು ಐಕ್ಯತೆಗೆ ನಾವೆಲ್ಲ ಕೂಡ ಶ್ರಮಿಸ್ಬೇಕಾಗತ್ತೆ ಈ ತರದ ಒಂದು ಪ್ರೀತಿಯ ಭಾವ ನಮ್ಮಲ್ಲಿ ಬೆಳಿಬೇಕಾಗುತ್ತೆ